ತಪ್ಪಾಯ್ತಪ್ಪ, ತಪ್ಪಾಯ್ತು ಕಣಪ್ಪ ಭೂತ್ರಾಯ ದೊಡ್ಡವನೇ, ತಪ್ಪಾಯ್ತು. ಅಡ್ಬಿದ್ದೆ ಕಣಪ್ಪ, ಅಡ್ಬಿದ್ದೆ ತಂದೆ ನಿನಗೆ, ಅಡ್ಬಿದ್ದೆ ಭೂತ್ರಾಯ, ಅಡ್ಬಿದ್ದೆ. ನೀನು ಇರೋದು ಸತ್ಯ ಕಣಪ್ಪ, ನಿನ್ನ ನಂಬಿಟ್ಟೆ ಕಣಪ್ಪ. ಇವತ್ತು ನೀನು ಐದ್ಯಾ ಅಂತ ಗೊತ್ತಾಗ್ಬಿಡ್ತು ಕಣಪ್ಪ, ನೀನು ಇರೋದು ಸತ್ಯ ಕಣಪ್ಪ. ಮಾನಭಾವನೆ ದೊಡ್ಡವನೇ, ನೀನು ಇರೋ ಸತ್ಯ ಕಣಪ್ಪ. ಭೂತ್ರಾಯ, ನೀನು ಇರೋದು ಸತ್ಯ ಕಣಪ್ಪ.
ನೋಡಿ ಎಷ್ಟು ಸುಳ್ಳು ಹೇಳ್ದೆ ನೀನು ಅಂತ. ಹ್ಞೂ, ನೀನು ಇವಾಗ ಎಷ್ಟು ಅಡ್ಡಾಡ್ ಬಿದ್ದರೂ ಸಾಲದು ಸ್ವಾಮಿಗೆ, ನಿನ್ನ ಮೇಲೆ ಸಿಟ್ಟು ಬಂದ್ಬಿಟ್ಟೈತಿ. ಹ್ಞೂ, ಅದು ದೇವ್ರ ಮೇಲೆ ನೀನು ಪ್ರಮಾಣ ಮಾಡಿ ಸುಳ್ಳು ಹೇಳ್ತೀಯ.
ಇಲ್ಲ, ತಪ್ಪಾತು ನಂದು, ತಪ್ಪಾತು. ನಾನು ಕಿವಿ ಕೆಮ್ಮ ಮಾಡಿಸಿದ್ದೀನಿ, ಕಿವಿ ಕೆಮ್ಮ ಮಾಡಿಸಿದ್ದೀನಿ ಕಣಪ್ಪ. ದುಡ್ಡು ತಕೊಂಡು ತಪ್ಪಾಯ್ತಪ್ಪ ತಂದೆ, ತಪ್ಪಾಯ್ತು ಕಣಪ್ಪ ಭೂತ್ರಾಯ, ನನ್ ಬಿಟ್ಬಿಡಪ್ಪ, ನನ್ಗೆ ಕ್ಷಮಿಸ್ಬಿಡಪ್ಪ ತಂದೆ. ತಪ್ಪು ಮಾಡಿದೆ ಕಣಪ್ಪ, ತಪ್ಪು ಒಪ್ಪು ಎಲ್ಲ ನೀನೆ ಹೊಟ್ಟೆ ಹಾಕ್ಯಳಪ್ಪ ಮಾನುಭಾವನೆ ದೊಡ್ಡವನೇ ಭೂತ್ರಾಯ, ತಪ್ಪಾಯ್ತಪ್ಪ ತಂದೆ, ತಪ್ಪಾಯ್ತು ಕಣಪ್ಪ. ದೇವ್ರು ಹಂಗೆ ನೋಡಿ ಹಂಗೆ ರಂಗನಾಟ ಆಡ್ತೈತೆ, ತಕ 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 ಕುಣೀತೈತಿ. ಹ್ಞೂ ಅಪ್ಪ, ನೀನು ಸಿಟ್ಟು ಬಂದರೆ ದೇವ್ರನ್ನ ಹಿಡಿಯೋಕ್ಕಾಗಲ್ಲ ಕಣಮ್ಮು. ಹ್ಞೂ, ಮೈ ಮೇಲೆ ಬಂದರೆ ಹಿಡಿಯೋಕ್ಕಾಗಲ್ಲ. ಹ್ಞೂ, ಪೂಜಾರಪ್ಪ ಚೆನ್ನಾಗಿ ಪೂಜೆ ಮಾಡುತ್ತೆ ಅಂತ್ಕೊ ಅಂತ್ಕೊನು. ಯಪ್ಪ ಭಾಳ ಇದಮ್ಮ ತಾಯಿ. ಹ್ಞೂ, ಪವರ್ಫುಲ್ ಕಣಮ್ಮು ನೀನು. ಯಾರು ತಗಾಟಾಡಿರೋ ದೇವರು ಪರಮಾತ್ಮ ಒಬ್ಬ ನೋಡ್ತಿರ್ತಾನೆ ಎಂಬುದು ಸುಳ್ಳಲ್ಲ. ಹ್ಞೂ, ಚಾಟಿ ತಾಣ ಸೌಡಮ್ಗಂತೂ ಸೆಳೆದಿರೋದೇ ಚೆನ್ನಾಗಿ. ಹ್ಞೂ, ಇವಾಗ ನೋಡಿ ತಪ್ಪಾಯ್ತು ಅಂತ ಅಡ್ಡಾಡ್ ಬೀಳ್ತಾಳೆ. ಸ್ವಾಮಿ ಭೂತಾಯ, ನಾನು ಕಿವೆ ಕಿಕ್ಕೆಮ್ಮಕ್ಕೆ ಹಾಕಿದ್ದೆ ಕಣಪ್ಪ, ಅವನು ಮಾರಿ ಇವ್ರಿಗೆ ದುಡ್ಡು ಕೊಡೋಣ ಅಂತ ಇದ್ದೆ. ಅವನು ಮಾರ್ತೀನಿ ಇವಾಗ. ಇವ್ರ ದುಡ್ಡು ನನಗೆ ತಿಂಬೋದಕ್ಕೆ ಇಷ್ಟ ಇಲ್ಲ ಕಣಪ್ಪ, ತಿಂಬೋದಕ್ಕೆ ಇಷ್ಟ ಇಲ್ಲ. ಯಾಕೆ ಇವಾಗ ಅವು ಕಿವೆ ಕಿಕ್ಕಮ್ಮ ಮಾಡಿಸ್ಕೊಂಡಿದ್ದೆ, ಅವನು ಮಾರಿ ಇವ್ರ ದುಡ್ಡು ಕೊಡೋಣ ಅನ್ಕಂಡೆ, ಅವಿಲ್ಲ ಕಣಪ್ಪ. ಯಾರನ ಮನೆಯ ಕಿತ್ತ ಓದ್ಕೊಂಡು ಹೋಗ್ಯವ್ರೆ, ನಾನು ಅವರೇ ತಾಂಡಿರ್ಬೇಕು ಅಂತ ಹೇಳಿ ಕೂರ್ತ್ಕೊಂಡಿದ್ದೀನಿ. ಅದು ಯಾರು ತಾಂಡವ್ರೆ ಅಂತ ಹೇಳಿ ನೀನು ತೋರಿಸ್ಬೇಕಪ್ಪ ಕುರುನ. ಹ್ಞೂ, ಅದು ಯಾರು ತಾಂಡವ್ರು ನನ್ನ ಕಿವೆ ಕಿಕ್ಕಮ್ಮವ ಅಂತೇಳಿ ನಾನು ಅವರೇ ತಾಂಡವ್ರೆ ಅಂತ ನನಗೆ ಅನುಮಾನ ಐತೆ. ನೀನು ಆ ಕುರು ತೋರಿಸ್ಬೇಕಪ್ಪ. ಹ್ಞೂ, ನೀನು ಇರೋ ಸತ್ಯ ಕಣಪ್ಪ ಮನಭಾವ, ನೀನು ತೋರಿಸ್ತೀಯ ಅದು ಯಾರು ಅಂತ ಹೇಳಿ ನೀನು ನನಗೆ ಕುರು ತೋರಿಸ್ಬೇಕಪ್ಪ, ಕುರು ತೋರಿಸ್ಬೇಕು.
ಗಳಪ್ಪ, ಅವ್ರ ದುಡ್ಡು ಅವ್ರಿಗೆ ಕೊಡ್ಬೇಕು. ಕೂಲಿಯವ್ರು ಕಷ್ಟಪಟ್ಟವ್ರೆ, ಇವತ್ತು ಎಷ್ಟು ಕಷ್ಟ ಬಿದ್ದವ್ರು ಮಾಡ್ಯವ್ರೆ, ಇವತ್ತು ನಮ್ಮ ಹೊಲ್ದಾಗ ಬದುಕು ಮಾಡಿಸ್ಕೊಂಡವ್ರೆ ಅಂದಮೇಲೆ ಇವತ್ತು ದುಡ್ಡು ಕೊಡಬೇಕು ಅಷ್ಟೇ. ಕಿವೆಗಳ ಮಾರೋದ ಕೊಡಬೇಕು, ಎಲ್ಲನಾತು ದುಡ್ಡು ಕೊಡ್ಬೇಕು ಕಣಪ್ಪ. ಹ್ಞೂ, ನೀನು ದುಡ್ಡು ಕೊಡೋಕೆ ಮಾಡಬೇಕು, ದುಡ್ಡು ಕೊಡ್ಬೇಕು ಕಣಪ್ಪ. ಹ್ಞೂ, ಅವ್ರು ಎಷ್ಟು ಕಷ್ಟ ಬಿದ್ದವ್ರೆ ಗೊತ್ತಾಗುತ್ತೆ ಮಗ, ನಾನು ನೋಡಿದ್ದೀನಿ ಕಣೋ. ತುಳ್ಕೊಂತೀನಿ, ನಾನು ತುಳ್ಕೊಂತೀನಿ. ಯಾರ್ಯಾರೆಲ್ಲ ತಪ್ಪು ಮಾಡಿದ್ರೆ ಅವ್ರನ್ನ ತುಳಿತೀನಿ, ಬಿಡಲ್ಲ. ನನ್ತಾಗೆ ನನಗೆ ಯಾರು ನಡ್ಕೊಂತಾರೆ, ನನ್ನ ಯಾರು ನಂಬ್ತಾರೆ, ನಾನು ಅವ್ರನ್ನ ಕೈ ಬಿಡೋದಿಲ್ಲ ಕಣೋ. ನಾನು ಕೈ ಬಿಡೋದಿಲ್ಲ ನಾನು ಯಾವತ್ತೂ. ನನಗೆ ಯಾರು ನಡ್ಕೊಂಡು ನನಗೆ ಯಾರು ನನ್ನ ನಂಬ್ತಾರೆ ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಯಾವತ್ತೂ ಕೈ ಬಿಡೋದಿಲ್ಲ. ನನ್ನ ಮಾತು ಹುಸಿ ಇಲ್ಲ ಕಣೋ ಮಗ, ಹುಸಿ ಇಲ್ಲ. ನನ್ನ ಮಾತು ಹುಸಿ ಇಲ್ಲ ಕಣೋ. ನಾನು ನಡೆದಿದ್ದೆ ದಾಡಿ ಆಡಿದ್ದೆ ನೋಡಿ, ನನ್ನ ಮಾತು ಹುಸಿ ಇಲ್ಲ. ನನ್ನ ಹೆಸರು ಬೋತ್ರಾಯಿ ಅಂತ ಕರಿಬೇಡ. ನಾನು ಮಾಡಿರೋ ನನ್ನ ನಾನು ಹೇಳಿರೋದು ಹುಸಿ ಇಲ್ಲ. ನಾನು ಹೇಳೋದು ಯಾವತ್ತೂ ಸುಳ್ಳಲ್ಲ.
ನನ್ನ ನಂಬಿ ನಡೆದವರಿಗೆ ನಾನು ಎಲ್ಲಾದ್ರಾಗೂ ಕೈ ಹಿಡಿತೀನಿ, ಎಲ್ಲಾದ್ರಾಗೂ ಕಾಪಾಡ್ತೀನಿ ಕಣೋ, ಕಾಪಾಡ್ತೀನಿ ನನ್ನ ಮಗ. ನಾನು ಐದಿನ ಕಣೋ, ನೀನು ಹೆದರಿಕೆ ಬೇಡ. ಎಲ್ಲದ್ರಾಗೂ ನಾನು ನಿನ್ನ ಕಾಪಾಡ್ಕೊಂಡು ಹೋಗ್ತೀನಿ ಕಣೋ. ಬೆಳೆ ಬೆಳೆ ಸಮೃದ್ಧಿ ಎಲ್ಲದ್ರಾಗೂ ನಿನ್ನ ನೀರು ನೀರು ಎಲ್ಲ ಕೊಟ್ಟು ಹೊಲ್ದ ಬೋರ್ನಾಗು ಎಲ್ಲ ನಿನ್ನ ನೀರೆಲ್ಲ ಚೆನ್ನಾಗಿ ಆಗ್ತಾ ಕಣೋ ಮಗ, ಹೆದರಿಕೆ ಬೇಡ. ನಾನಿದ್ದೀನಿ ಕಣೋ, ನಿನ್ನ ನಿಯತ್ತಿಗೆ ನಾನು ಇದ್ದೀನಿ ಕಣೋ ಮಗ. ನಿನ್ನ ನಿಯತ್ತಾಗಿರಲ್ಲ. ಹ್ಞೂ ನಾನು ನಿನ್ನ ನಡ್ಕ, ನಾನು ನಿನ್ನ ನಾನು ನಿನ್ನ ಕೈ ಬಿಡೋದಿಲ್ಲ, ನಾನು ನಿನ್ನ ಕೈ ಬಿಡೋದಿಲ್ಲ. ನಾನಿರೋವರೆಗೂ ನೀನು ಹೆದರ್ಕಬೇಡ, ನಾನಿರೋವರೆಗೂ ನೀನು ಹೆದರ್ಕಬೇಡ. ಕಂತೀನಪ್ಪ, ನೀನು ಎಲ್ಲಾದ್ರಾಗೂ ಇಲ್ಲಿವರೆಗೂ ಕಾಪಾಡ್ಕೊಂಬಂದಿದೀಯ, ಇನ್ನು ಮುಂದ್ಕೂ ನಮ್ಮ ಮನೆಯಾಗೆಲ್ಲ ನೀನು ಎಲ್ಲ ನೆಮ್ಮದಿ ಕೊಟ್ಟು ನಿಂಗೆ ಕಾಪಾಡ್ಕೊಂಡು ಹೋಗ್ಬೇಕಪ್ಪ ತಂದೆ. ನನ್ನ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲಪ್ಪ. ನಿನ್ನ ನಿನ್ನ ದಯೆ, ನಿನ್ನ ಕೃಪೆ, ನಿನ್ನ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗೆ ಇರಲಪ್ಪ ತಂದೆ ಮಾನ್ಭಾವ. ಎಲ್ಲದ್ರಾಗೂ ನೀನು ಹಿಂಗೆ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ಬೇಕಪ್ಪ. ಇಲ್ಲಿವರೆಗೂ ನಮ್ಮನ್ನು ಒಂದು ಮಟ್ಟಕ್ಕೆ ತಂದಿದೀಯ, ಮುಂದೂ ನೀನು ನಮ್ಮನ್ನು ಹಿಂಗೇನೆ ಎಲ್ಲದ್ರಾಗೂ ಕೈ ಹಿಡ್ದು ಎತ್ಕೊಂಡು ನೀನು ನಮ್ಮನೆ ಕಾಪಾಡ್ಕೊಂಡು ಹಿಂಗೆ ನೀನು ನಮ್ಮನ್ನು ಕಾಪಾಡ್ಬೇಕಪ್ಪ. ನಾವಿರೋವರೆಗೂ, ನಾನು ಉಸಿರಿರೋವರೆಗೂ ನಾನು ನಿನ್ನ ನಡಿತೀನಪ್ಪ ಮಾನಭಾವ, ನಾನು ನಿನ್ನ ನಡಿತೀನಿ. ಹ್ಞೂ ಶನಿ ಶನಿವಾರ ಒಂದು ವಾರ ತಪ್ಪಂಗೆ ನಿನ್ನ ದೇವಸ್ಥಾನಕ್ಕೆ ಬಂದು ತೀರ್ಥ ವಾರವನ್ನೇ ಮಾಡಿ ತೀರ್ಥ ತಗೊಳೋ ಮನ್ಗೂ ಹೊಲ್ಗೂ ಹಾಕ್ನಪ್ಪ. ಹ್ಞೂ ನೀನು ಹಿಂಗೇ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ಬೇಕಪ್ಪ ಭೂತರಾಯ, ದೊಡ್ಡವನೇ ಮಾನಭಾವ, ಕಾಪಾಡಪ್ಪ. ನನ್ನ ನಂಬು ಮಗ, ನನ್ನ ನಂಬು, ನಾನು ನಿನ್ನ ಕೈ ಬಿಡಲ್ಲ ಕಣ. ನನ್ನ ನಂಬ್ದವ್ರಿಗೆ ನಾನು ಯಾವತ್ತೂ ಕೈ ಬಿಡೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ತೀರ್ಥ ತಗೊಂಡು ಹೋಗ್ತಿರು. ಅಮಾವಾಸ್ಯೆಗೆ ಬಂದು ಒಂದು ಕಟ್ಲೆಕಾಯಿ ತಗೊಂಡೋಗಿ ಮಗ. ನನ್ಗೆ ಹೇಳ್ಬೇಕು ಅಂತಿದ್ದೆ ನಿನಗೆ. ನನ್ನ ನನ್ನ ಕಟ್ಲೆಕಾಯಿ ತಗೊಂಡೋಗಿ ಕೊಟ್ಟಪ್ಪ. ಮನೆಯಾಗ ಅಮಾವಾಸ್ಯೆ ದಿನ ಬಂದು ಕಟ್ಲೆಕಾಯಿ ತಗೊಂಡು ಕಟ್ಲೆಕಾಯಿ ತಗೊಂಡೋಗಿ ಕೊಟ್ಟು ನಿನ್ನ ನೀನು ಹೆದರಿಕೆ ಬಿಡೋದು, ಧೈರ್ಯವಾಗಿರು, ನಿನಗೆ ಎಲ್ಲದ್ರಾಗ ಒಳ್ಳೇದಾಗುತ್ತೆ. ನಾನು ಎಲ್ಲದ್ರಾಗೂ ನಿನ್ನ ಕೈ ಇಡ್ತೀನಿ ಮಗ. ಹ್ಞೂ ನೋಡಪ್ಪ, ಆಯ ಮುಂದೇನ ಕಿವೆಗಳದು ಕಿವೆಗಳವೆಲ್ಲ ಕಳ್ದೇವಂತೆ, ಕೂರ್ತ್ಕೊಂಡೈತಂತೆ. ಹ್ಞೂ ಇವಾಗ ಅವರಿಗೆ ದುಡ್ಡು ಕೊಡ್ಬೇಕು ಪಾಪ, ಕೂಲಿಯರು ಕಷ್ಟಪಟ್ಟು ಮಾಡೇವ್ರಿ, ಅದಕ್ಕೆ ದುಡ್ಡು ಕೊಡ್ಬೇಕು, ಕೂರ್ತ್ಕೊಂಡೈತಂತ ನೋಡು.
ನನಗೆ ಗೊತ್ತಪ್ಪ, ನನಗೆ ಗೊತ್ತು ಅದು ಯಾರು ತಗೊಂಡವ್ರೆ ಏನು ಅಂತ ಅಂತ. ಅವ್ರನ್ನ ನೀನು ನಿನ್ನ ನಂಬಿದ್ದೀನಿ ಕಣಪ್ಪ. ನಾನು ನಿನ್ನ ದೊಡ್ಡವನ ಮಾನಭಾವ, ನಾನು ನಿನ್ನ ನಂಬಿದ್ದೀನಿ, ಅದಕ್ಕೇನೆ ನಿನಗೆ ಗೊತ್ತಿರುತ್ತೆ. ನನಗೆ ಗೊತ್ತು ನಾನು ಇಂಥವ್ರೇ ಅಂತ ಕೂರ್ತ್ಕೊಂಡಿದ್ದೀನಿ, ಅವರೇ ಮಾಡಿರೋದು ಈ ಕೆಲಸನ. ಅದು ಯಾರು ಅಂತ ಹೇಳಿ ನನಗೆ ನಿನ್ನ ಕುರು ತೋರಿಸ್ಬೇಕಪ್ಪ. ಹ್ಞೂ ನೀನು ನನಗೆ ಕುರು ತೋರಿಸ್ಬೇಕಪ್ಪ. ನಾನು ಅವ್ರ ದುಡ್ಡು ಕೊಡ್ತೀನಿ, ಕಿವಾಗ್ಲ ಕೊಟ್ಬಿಡ್ತೀನಿ, ಅವರೇ ಎಲ್ಲ ಮಾರ್ಕೊಂಡು ದುಡ್ಡು ಹಂಚ್ಕೊಂಬ್ಲವಳು. ಅವ್ರ ದುಡ್ಡು ಬೇಡ ಕಣಪ್ಪ ಮನಭಾವ, ಅವ್ರ ದುಡ್ಡು ಬೇಡ ನನಗೆ. ಅದಕ್ಕೇನೆ ಅವ್ರ ದುಡ್ಡು ಕೊಡೋಕ್ಕಾಗಲ್ಲ ಅಂತಲೇ ಕಿವಕ್ಳ ಕೆಮ್ಮ ಅವ್ನು ತಂದಿದ್ದೆ, ಅವ್ರ ದುಡ್ಡಾಗೆ ತಂದಿರೋದು ಅವನ. ಅದಕ್ಕೇನೆ ಅವನ ಮಾರಿ ದುಡ್ಡು ಕೊಟ್ಬಿಡ್ತೀನಿ ಕಣಪ್ಪ. ಹ್ಞೂ ನೀನು ಕುರು ತೋರಿಸು, ಅದು ಯಾರು ತಗೊಂಡೋಗ್ಯವ್ರೆ ಅಂತ ಹೇಳಿ ಕುರು ತೋರ್ಸಪ್ಪ.
ಕೂರ್ತ್ಕೊಂಡೈತಂತೆ ಚೌಡಮ್ಮ, ಅದನ್ನೊಂದು ತೋರ್ಸಪ್ಪ. ಹ್ಞೂ ಅದು ಯಾಕೆ ಇವಾಗ ಕೆಮ್ಮ ತಾಂಡೈತಲ್ಲ, ಅವ್ರು ಯಾರು ತೋರಿಸು. ಹ್ಞೂ ಸುಮ್ಮನೆ ಇವಾಗ ಯಾಕೆ ಇವಾಗ ಕಾಣ್ದಿಲ್ದರ ಮೇಲೆ ಎಮ್ ಗುದ್ದಾಡೋದು ಬೇಡ, ಯಾತು ಬೇಡ. ಅದೇನು ಕೂತ್ಕೊಂಡೈತಿ ಅದು ಯಾರು ತಾಂಡವ್ರೆ ಅದನ್ನು ತೋರ್ಸಪ್ಪ. ಹ್ಞೂ ಅದೊಂದು ತೋರಿಸಿ ಇವ್ರಿಗೆ ಪಾಪ ಕೂಲಿಯರ್ ದುಡ್ಡು ಸಿಗ್ಬೇಕಲ್ಲ, ಕಿವಾಗಳ ಕೊಡ್ಸಪ್ಪ. ತೋರಿಸ್ತೀನಿ ಮಗ, ಚಿಂತೆ ಮಾಡಬೇಡ ಕಣೋ, ತೋರಿಸ್ತೀನಿ. ಹ್ಞೂ ಹ್ಮ್. ಹ್ಮ್.
ಮತ್ತು ಕಿವಿಗಳವನ ಸಿಕ್ಕಿರೆ ಇವಾಗ ಇನ್ನೆಲ್ಲ ಚೌಡಮ್ಮಂತ ದುಡ್ಡು. ಹಾಂ, ಇವಾಗ ನಾವು ಇಸ್ಕೊಂಬಕ್ಕಂತೂ ಆಗಲ್ಲ. ಅದಕ್ಕೆ ಕಿವಿಗಳವಾದರೂ ಸಿಕ್ಕಿದ್ರೆ ನಾವು ಹೆಂಗತ್ತ ಅವನ ಮಾರಿ ದುಡ್ಡು ಮಾಡ್ಕೋಬೋದು. ಹ್ಞೂ, ಮತ್ತೆ ದುಡ್ಡಂತೂ ಇಲ್ಲ, ಇವಾಗ ಇಸ್ಕೊಂಬಕ್ಕಂತೂ ಆಗಲ್ಲ. ಮತ್ತು ನಾವು ಅಷ್ಟೊಂದು ದಿನ ಕೂಲಿ ಮಾಡಿರೋ ದುಡ್ಡು ಹೊಟ್ಟೆ ಉರಿತೈತಿ. ಹ್ಞೂ, ಕಿವಿಗಳವು ಇವಾಗ ದೇವ್ರೇ ಬುತ್ರಾಯ, ಕಿವಿಗಳವೆಲ್ಲದವ ಅವನ್ನ ತೋರ್ಸಪ್ಪ. ಹಾಂ, ಅವನು ಮಾರಿ ಇವಣ್ಣ ದುಡ್ಡು ಇವಣ್ಣ ಎತ್ತೊಂದು ಎಲ್ಲರಿಗೂ ಹಂಚ್ಲೇಳು ತಿರ್ಗ ಅದಕ್ಕೇನೆ. ಹ್ಞೂ, ಸೀನಪ್ಪಣ್ಣ ಏನೇ ತರ್ಲೇಳು ಹೋಗಿ. ನಮ್ಮದೇ ಕಣಪ್ಪ, ಇವತ್ತು ನೀನಿರೋದು ಸತ್ಯ ಕಣಪ್ಪ. ಆ ದೇವ್ರ ತಂಗ ಮಾತ್ರ ಯಾತೋ ಪರೀಕ್ಷೆ ಮಾಡಬಾರ್ದು, ದೇವ್ರನ್ನ ಮಾತ್ರ ಪರೀಕ್ಷೆ ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ, ದೇವ್ರಿರೋದು ಸತ್ಯ, ದೇವ್ರಿರೋದು ಸತ್ಯ. ಆ ಕಿವಿಗಳವೆಲ್ಲೆದಾವ ಅದೊಂದು ತೋರಿಸ್ಬಿಡಪ್ಪ, ಅದೊಂದು ಕುರು ತೋರಿಸ್ಬಿಡು ನೀನು. ಹ್ಞೂ ದೇವ್ರೇ, ಅವೆಲ್ಲೆದ ಕಿವಿ ಕಿಕ್ಕೆಮ್ಮ ತೋರ್ಸಪ್ಪ, ಅದೇ ತಾಂಡವ್ರೆ ತೋರ್ಸಪ್ಪ.
ಹ್ಮ್. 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 ತೋರ್ಸಪ್ಪ, ನೋಡಪ್ಪ, ಅದು ಯಾರು ತಗೊಂಡವ್ರೆ ಏನು ಎತ್ತ ಅಂತೇಳಿ ನೋಡಿ ತೋರ್ಸಪ್ಪ. ಅವ್ರದ್ದು ಒಂದು ಇಟ್ಕೂಲರ್ ಸಿಗಲಿ. ಹ್ಞೂ ಸಿನಪಣಯ್ಯ, ನೀನೇನೆ ಕಿವಕ್ಕಿ ಕೆಮ್ಮವೇನೋ ಸಿಕ್ಕರೆ ತಗೊಂಡೋಗಿ ಮಾರಿ ಅವ್ರೆಲ್ಲರಿಗೂ ದುಡ್ಡು ಕೊಟ್ಬಿಡು. ಹ್ಞೂ, ಪಾಪ ಕೂಲಿಯರು ಕಷ್ಟಪಟ್ಟಿರ್ತಾರೆ. ಯಾರೇ ಆಗಲಿ, ಈಗ ನಾವೇ ಆಗಲಿ ಒಂದಿನ ಕೂಲಿ ಹೋದ್ರೆ ಎಷ್ಟು ಕಷ್ಟ ಬೀಳ್ತೀವಿ. ಕಷ್ಟಪಟ್ಟವ್ರಿಗೆ ಸಿಗಬೇಕು. ಹ್ಞೂ, ಯಾರು ಕಷ್ಟಪಡ್ತಾ ಇದ್ದಾರೆ ಅವ್ರಿಗೆ ಸಿಗಬೇಕಣಪ್ಪ. ಸಿಗಂಗೆ ಮಾಡ್ತೀನಿ ನಾನು. ಹ್ಞೂ, ಸಿಗಂಗೆ ಮಾಡ್ತೀನಿ, ಸಿಗ್ತವೆ, ತಲೆ ಕೆಡಿಸ್ಕೊಬೇಡ. ಹ್ಞೂ, ಬರೀ ತೋರಿಸ್ತೀನಿ, ಬರೀ ತೋರಿಸ್ತೀನಿ, ಬರ್ರಿ ತೋರ್ಸುತ್ತೆ ಬರ್ರಿ. ಹ್ಞೂ, ಅದು ಯಾರು ತಗೊಂಡವ್ರೆ ಏನು ಅಂತೇಳಿ ಅವ್ರ ಮಂತಕ್ಕೆ ಹೋಗುತ್ತೆ. ಹ್ಞೂ, ಇವಾಗ ಮೈ ಮೇಲೆ ಬಂದೈತಲ್ಲ ದೇವರು, ಅವ್ರ ಮಂತಕ್ಕೆ ಹೋಗುತ್ತೆ, ತುರ್ಕೂರು ತೋರ್ಸುತ್ತೆ ಬಾ. ಹ್ಞೂ, ಬಾರಪ್ಪ, ಬಾ ತೋರಿಸ್ ಬಾ. ಹ್ಞೂ ಚೌಡಕಯ್ಯ, ತಪ್ಪಾಯ್ತು ಅಂತ ಒಪ್ಕೊಂಡು ದೇವ್ರಿರೋ ಸತ್ಯ ನೋಡು, ನನಗೆ ಇವತ್ತೆಂಥ ಶಿಕ್ಷೆ ಆಯಿತು ಅಂತ ಹೇಳಿ ಶಾಟಿ ತಾಂಡ್ ಸೆಳೆದಿದ್ದಕ್ಕೆ ಎಲ್ಲ ಒಪ್ಕೊಬಿಡ್ತು. ಅದಕ್ಕೆ ನಾನು ಕಿವಕ್ಕಿ ಮಾವ ತಂದಿದ್ದೀನಿ, ಅವನ್ನ ಕೊಟ್ಬಿಡ್ತೀನಿ, ಬೇಕಾದ್ರೆ ಅವಣ್ಣನೇ ಮಾರಿ ದುಡ್ಡು ಎಲ್ಲರಿಗೂ ಕೊಡ್ಲೇಳು ಅಂತೇಳಿ ಕುರ್ತ್ಕೊಂಡೈತೆ. ಯಾರು ತಗೊಂಡವ್ರೆ ಏನು ಕಿವಕ್ಕಿ ಮಾವ ಅಂತ ಹೇಳಿ ಇವಾಗ ಗೊತ್ತಾಗುತ್ತೆ. ಹ್ಞೂ, ದೇವ್ರ ಮೈ ಮೇಲೆ ಬಂದೈತಲ್ಲ, ದೇವರು ಕುರು ತೋರಿಸುತ್ತೆ ಯಾರು ತಗೊಂಡವ್ರೆ ಏನು ಅಂತೇಳಿ ದೇವ್ರು ತೋರಿಸುತ್ತೆ. ದೇವ್ರ ತಾಗ ಆಟ ಆಡೋಕ್ಕಲ್ಲ. ನಾವು ನಾವು ಯಾರಿಗೆ ಬೇಕಾದ್ರೂ ಮೋಸ ಮಾಡ್ಬೋದು, ಯಾರ ಕಣ್ಣಿಗೆ ಬೇಕಾದ್ರೂ ನಾವು ಮಣ್ಣೆರ್ಚ್ಬೋದು, ಆದರೆ ದೇವ್ರ ಕಣ್ಣಿಗೆ ಮಾತ್ರ ನಾವು ಯಾವತ್ತೂ ಇದು ಮಾಡೋಕ್ಕಾಗಲ್ಲ. ಹ್ಞೂ, ನೋಡಿರಿ ಹೆಂಗೆ ದೇವರು ದೇವ್ರನ್ನ ಪರೀಕ್ಷೆ ಮಾಡೋಕ್ಕೋದ್ರೆ ಯಾವ ರೀತಿ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ದೇವ್ರನ್ನ ಪರೀಕ್ಷೆ ಮಾಡಬೇಡಿ. ಭಗವಂತ ಹ್ಞೂ ಶಕ್ತಿಶಾಲಿ ಭಗವಂತ, ದೇವ್ರ ಹತ್ರ ನಾವು ಆಟ ಆಡೋಕ್ಕಾಗಲ್ಲ. ಹ್ಞೂ, ದೇವ್ರು ಕಂಡುಬಿಟ್ರೆ ನಾವು ಸರ್ವನಾಶ. ಹ್ಞೂ, ಅಷ್ಟೇ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.